ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ 646ನೇ ಪದ್ಯ. ಶೀತವಾತಗಳಾಗಿ ದೇಹ ಕೌಶದ ಪಥ್ಯ, ಚೇತ ಕೆರಳಿರೆ ಕಣ್ಣು ಕಿವಿಗಳು ಆತುರದಿಂ, ಪ್ರೀತಿಯಿಂದ ಅದನೊಲಿಸಿ ನೀತಿಯಲ್ಲಿ ಶಿಕ್ಷಿಸುವುದು ಆತುಮದ ನೆಮ್ಮದಿಗೆ ಮಂಕುತಿಮ್ಮ. ಇಲ್ಲಿ DVG ಅವರು ಯಾವ ತರಹ ಮತ್ತೆ ನಮ್ಮ ಒಂದು ಇಂದ್ರಿಯಗಳ ನಿಗ್ರಹದ ಬಗ್ಗೆ ಹಾಗೂ ಮನಸ್ಸಿನ ಬಗ್ಗೆ ಹಾಗೂ ಆತ್ಮದ ನೆಮ್ಮದಿಯ ಬಗ್ಗೆ ಒಂದು ಪಾಠವನ್ನು ಕಲಿಸ್ಕೊಡ್ತಾ ಇದ್ದಾರೆ. ಅವರು ಹೇಳ್ತಾರೆ, ಶೀತವಾತಗಳಾಗಿ ದೇಹ ಕೌಶದ ಪಥ್ಯ ಅಂದರೆ ನಮಗಿವಾಗ ಶೀತ ಅಂದರೆ ನೆಗಡಿ ಅಲ್ವಾ? ನೆಗಡಿ, ಕೆಮ್ಮು ಅಥವಾ ಗ್ಯಾಸು, ಅಸಿಡಿಟಿ ಈ ಥರ ಏನೋ ಒಂದು ಆಯಿತು ಅಂತ ಇಟ್ಕೊಳ್ಳಿ. ಆಗ ನಾವು ಏನು ಮಾಡ್ತೀವಿ? ಒಂದು ಡಾಕ್ಟ್ರ್ ಹತ್ರ ಹೋಗಿ ಏನೋ ಒಂದು ಔಷಧಿ ತೊಗೊಂಬರ್ತೀವಿ. ಆಮೇಲೆ ಮನೆಯಲ್ಲಿ ಪಥ್ಯದ ಊಟ ಅಂತ ಮಾಡ್ತೀವಿ. ಪಥ್ಯದ ಊಟ ಅಂದರೆ ಯಾವುದು ಸರಿ ಇಲ್ವೋ, ಇವಾಗ ಶೀತ ಆದಾಗ ನಾವು ತುಂಬ ತಣ್ಣಗಿರೋದು ತೊಗೋಬಾರ್ದು, ಐಸ್ ಕ್ರೀಮ್ ತಿನ್ನಬಾರ್ದು, ಅಥವಾ ಬಿಸಿ ಬಿಸಿ ಸೂಪ್ ಕುಡಿಬೇಕು, ಅಥವಾ ನಿಂಬೆಹಣ್ಣು ಇದು ಅದು ವಾಮ್ ವಾಟರಲ್ಲಿ ತೊಗೊಂಡ್ರೆ ಅದು ಒಳ್ಳೆಯದು ಶೀತಕ್ಕೆ ಅಂತ. ಆ ಥರ ಅದು ಒಂದು ಪಥ್ಯದ ಒಂದು ಊಟವನ್ನು ಅಥವಾ ಆ ಪಥ್ಯವನ್ನು ತಗೊಳ್ಳೋದ್ರಿಂದ ನಮಗೆ ಬೇಗ ಆ ರೋಗಗಳು ಪರಿಹಾರವಾಗತ್ತೆ, ವಾಸಿಯಾಗತ್ತೆ ಅಂತ ಆ ಥರ ಒಂದು ಔಷಧಿ ಪಥ್ಯಗಳನ್ನು ಮಾಡ್ತೀವಿ. ಅದು ದೇಹಕ್ಕೋಸ್ಕರ ನಾವು ಮಾಡ್ಕೊಳ್ಳೋದು. ಅದೇ ಥರ ಅವ್ರು ಹೇಳ್ತಾರೆ, ಚೇತ ಕೆರಳಿರೆ ಕಣ್ಣು ಕಿವಿಗಳು ಆತುರದೆಂ. ಚೇತ ಅಂದರೆ ಮನಸ್ಸು. ಮನಸ್ಸು ಯಾವಾಗ ಕೆಡತ್ತೆ? ಅದು ಕಣ್ಣು ಕಿವಿಗಳು ಹೊರಗಿನ ಜಗತ್ತಿನ ಜೊತೆ ನಾವು ಒಂದು ಒಡನಾಟದಲ್ಲಿ ಇದ್ದಾಗ ಅದು ಒಂದು ಆಕರ್ಷಣೆಗಳಿಗೆ ಒಳಗಾಗತ್ತೆ. ಆಕರ್ಷಣೆ ಅಂದರೆ ಏನೋ ಒಂದು ನೋಡ್ತೀವಿ, ಅದು ಇಷ್ಟ ಆಗತ್ತೆ, ಆದರೆ ಅದು ನಮ್ಮ ಕೈ ಮೀರಿರತ್ತೆ. ಅಂದರೆ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಅದನ್ನು ತಗೋಬೇಕು ಅಂತ ಮನಸ್ಸು ಹಂಬಲಿಸತ್ತೆ. ಆವಾಗ ಅದು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ ಅಲ್ವಾ? ಸೊ ಅದು ಹೇಳ್ತಾರೆ, ಅದು ಚೇತ ಕೆರಳಿಸೋದು ಅಂತ. ಅದು ಮನಸ್ಸನ್ನು ಒಂದು ಕೆರಳಿಸೋ ಒಂದು ಇದಾಗತ್ತೆ. ಅದೇ ಥರ ಇಲ್ಲಿ ಹೇಳ್ತಾರೆ, ಅವಾಗ ಏನು ಮಾಡಬೇಕು? ಪ್ರೀತಿಯಿಂದ ಅದನ್ನು ಒಲಿಸಿ ನೀತಿಯಲ್ಲಿ ಶಿಕ್ಷಿಸುವುದು. ಆ ಮನಸ್ಸನ್ನು ಯಾವಾಗ ಅದು ನಮ್ಮ ಚಿತ್ತ ಕೆರಳತ್ತಲ್ಲ, ಆವಾಗ ನಾವೇನು ಮಾಡಬೇಕು? ನಮ್ಮ ಮನಸ್ಸನ್ನ ನಾವು ಒಂದು ಮಗುಂಗೆ ಒಲಿಸ್ತೀವಲ್ವ, ಅಯ್ಯೋ ಬೇಡ ಪುಟ್ಟ ಇವಾಗ ಬೇಡ, ಆಗಲಿ ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಕೊಡಿಸ್ತೀನಿ ಅಂತ ಮಕ್ಳಿಗೇನೋ ಒಂದು ನಾವು ಹೇಳ್ತೀವಿ. ಅದೇ ಥರ ನಮ್ಮ ಮನಸ್ಸಿಗೆ ನಾವೇ ಹೇಳ್ಕೋಬೇಕು, ಓ ನಿನ್ನ ಹತ್ರ ಇವಾಗ ದುಡ್ಡಿಲ್ಲ, ಆ ವಿಷಯ ನೀನು ಇವಾಗ ಬೇಡ, ಕೇಳಬೇಡ, ಇನ್ನೊಂದು ಸ್ವಲ್ಪ ದಿವಸ ಆಗಲಿ, ನಿನ್ನ ಹತ್ರ ದುಡ್ಡು ಬರುತ್ತಲ್ವ ಆವಾಗ ತಗೊಳ್ಳೋಣ ಅಂತೆ ಅನ್ನೋ ಹಾಗೆ ನಾವು ನಮ್ಮ ಮನಸ್ಸಿನ ಜೊತೆಗೆ ಮಾತಾಡ್ಕೋಬೇಕಾಗತ್ತೆ. ಅದನ್ನು ಒಲಿಸ್ಕೊಳ್ಳೋ ರೀತಿ ಅದು ನಮಗೆ ಬರಬೇಕು. ಯಾವಾಗ ನಮಗೆ ಆ ಒಂದು ಇದು ಬರುತ್ತೋ, ಏನಂತಾರೆ, ಅದು ಒಂದು ನಿಗ್ರಹಿಸ್ಕೊಳ್ಳೋದು ಮನಸ್ಸನ್ನು, ಆವಾಗ ನಮಗೆ ಒಂದು ವಿವೇಕ ಜಾಸ್ತಿ ಆಗತ್ತೆ. ಆವಾಗ ಅದೊಂದು ಬುದ್ಧಿ ಮನಸ್ಸು ಎರಡೂ ಬಹಳ ಮುಖ್ಯ. ಯಾಕಂದರೆ ಮನಸ್ಸು ಒಂದು ಹೇಳತ್ತೆ, ಬುದ್ಧಿ ಒಂದು ಹೇಳತ್ತೆ, ಬುದ್ಧಿ ಒಂದು ಹೇಳತ್ತೆ, ಮನಸ್ಸು ಒಂದು ಹೇಳತ್ತೆ. ಅವೆರಡನ್ನು ತರ್ಕಗಳು ಮಾಡಿ ನಾವು ಡಿಸಿಷನ್ಸ್ ತಗೊಂಡಿದ್ದು ಯಾವತ್ತೂ ತಪ್ಪಾಗೋದಿಲ್ಲ. ಬರೀ ಮನಸ್ಸು ಹೇಳ್ದಂಗೆ ಕೇಳಬಾರ್ದು ಅಥವಾ ಬರೀ ಬುದ್ಧಿ ಹೇಳ್ದಂಗೆ ಕೇಳಬಾರ್ದು. ಎರಡರ ಒಂದು ಅರಿವಿಟ್ಕೊಂಡು ನಾವು ಏನೇ ಒಂದು ಕೆಲಸ ಮಾಡಿದಾಗ ಅದು ನಿಜವಾಗ್ಲೂ ಸಕ್ಸಸ್ಫುಲ್ ಆಗತ್ತೆ. ಇಲ್ಲಿ ಹೇಳ್ತಾರೆ, ಆ ನೀತಿಯಲ್ಲಿ ಶಿಕ್ಷಿಸುವುದು ಅಂದರೆ ಆ ಮನಸ್ಸನ್ನು ಆ ಟೈಮಲ್ಲಿ ಯಾವಾಗ ಕೆರಳು ಬಿಟ್ಟು ಅದೇನೋ ಬೇಕು ಅನ್ನತ್ತೆ, ಆದರೆ ತಗೊಳ್ಳೋಕ್ಕೆ ನಮ್ಮ ಹತ್ರ ಅನುಕೂಲಗಳಿಲ್ಲ ಅಂದಾಗ ಆ ಮನಸ್ಸನ್ನ ನಾವು ಒಲಿಸ್ಕೋಬೇಕು ಆ ಟೈಮಲ್ಲಿ. ಆವಾಗ ಅದು ಒಂದು ಆತ್ಮದ ಒಂದು ನೆಮ್ಮದಿಗೆ ಬಹಳ ಸಹಾಯಕಾರಿ ಅನಿಸತ್ತೆ. ಆಗ ನಮಗೆ ಆತ್ಮ ತೃಪ್ತಿಯಾಗಿರ್ತೀವಿ. ಇಲ್ಲ ಅಂತಂದರೆ ಅದು ಏನೋ ಸಾಲ ಸೋಲ ಮಾಡಿಕೊಂಡು ಹೆಂಗಾದರೂ ಮಾಡಿ ಅದು ಬೇಕು ಅಂತ ತೊಗೊಂಬಂದ್ಬಿಟ್ಟು ಆಮೇಲೆ ಒದ್ದಾಡೋರು ಯಾರು? ನಾವೇ ತಾನು ಒದ್ದಾಡಬೇಕು. ಹಾಗಾಗಿ ಆವಾಗ ಆತ್ಮತೃಪ್ತಿ ಇರಲಿಕ್ಕೆ ಸಾಧ್ಯವಿಲ್ಲ ನಮ್ಮಿಂದ. ಸೊ ಇಲ್ಲಿ ಅವ್ರೇನು ಹೇಳಿ ಬಯಸ್ತಾರೆ, ನೀನು ಒಂದು ಶೀತಗಳಾದಾಗ ಮೈಗೆ ಒಂದು ಔಷಧಿ ಪಥ್ಯಗಳು ಮಾಡ್ದಂಗೆ ನಿನ್ನ ಮನಸ್ಸು ಕೆರಳಿದಾಗ, ನಿನ್ನ ಮನಸ್ಸು ಸರಿಯಾಗಿಲ್ಲದೆ ಇದ್ದಾಗ, ಅದಕ್ಕೆ ಜ್ವರ ಬಂದಾಗ, ಅದು ಜ್ವರ ಬಂದವ್ರ ಥರನೇ ಅಂತ ಅನ್ಕೋಬೋದಲ್ವಾ, ಆವಾಗ ನೀನು ಅದನ್ನು ಸಮಾಧಾನವಾಗಿಟ್ಕೊಂಡು ವಿವೇಕದಿಂದ ಕೆಲಸಗಳನ್ನು ಮಾಡಿ ನಿನ್ನ ಆತ್ಮದ ತೃಪ್ತಿಗೆ ನೀನು ಕಾರಣನಾಗು ಮನುಜ ಅಂತ ಇಲ್ಲಿ ತಿಳಿ ಹೇಳ್ತಾ ಇದ್ದಾರೆ. ಧನ್ಯವಾದಗಳು.